ಇದ್ದಾರೆ Rasi Seeds territory manager. So ಅವ್ರು ಅವ್ರು ಏನು ಹೇಳ್ತಾರೆ ಅಂತ ಒಂದ್ಸತಿ ಕೇಳೋಣ, ಈ ಫಾರ್ಮರ್ ಪ್ರಾಕ್ಟೀಸ್ ಬಗ್ಗೆ ಆಗಿರಲಿ. Sir, what do you suggest for farmers? ನಮ್ಮ ರೈತರಿಗೆ ಏನು ಹೇಳ ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಮೇಜರ್ ಜೋಳ ತಳಿಯನ್ನು ಬೆಳೆದಾಗ ಯಾವ ಥರ ಮ್ಯಾನೇಜ್ಮೆಂಟ್ ಮಾಡಬೇಕು ಅಂತಕ್ಕಂಥದ್ದು, ಅಂದರೆ ಬಿತ್ತನೆ ಮಾಡುವ ಟೈಮ್ ಬಿತ್ತನೆ ಬೀಜ ಬೇಕಾಗುತ್ತೆ. ಸೊ ಆ ಬಿತ್ತನೆ ಮೂವತ್ತರಿಂದ ಮೂವತ್ತ್ಮೂರು ಸಾವಿರ ಬೀಜಗಳಲ್ಲಿ ಮಿನಿಮಮ್ ಇಪ್ಪತ್ತಾರು ಸಾವಿರದಿಂದ ಇಪ್ಪತ್ತೆಂಟು ಸಾವಿರ ಸಸಿಗಳನ್ನ ಉಳಿಸ್ಕೋಬೇಕು ಅಂದರೆ ಇರೋದು ಇಲ್ಲಿ ನೋಡ್ಬೋದು. ಮೊದಲನೇದಾಗಿ ಬರೋಣ, this is farmer practice, ಅಂದ್ರೆ ಬಿತ್ತಿದ್ದಾರೆ ಅಂತಕ್ಕಂಥ ನೋಡ್ಬೋದು ನೀವು. ಹಿಯರ್ ನೋಡಿ, they are doing ಏನು ಮಷಿನ್ ಪ್ರಾಕ್ಟೀಸ್, ಅಂದ್ರೆ ಏನು ಈ ಯಂತ್ರೋಪಕರಣ ಉಪಯೋಗಿಸಿ ಏನು ಮಾಡ್ತಿದ್ದಾರೆ. So we will acceptable, accept ಮಾಡೋಣ. ಆದ್ರೆ ಇಲ್ಲಿ ನೋಡಿ, ಪ್ರಾಕ್ಟೀಸಸ್ ಯಾವ ತರ ಪ್ರಾಕ್ಟೀಸ್ ಮಾಡಬೇಕು ಅಂತಕ್ಕಂಥದ್ದು ನಾವು ರಾಶಿ ಕಂಪ್ನಿಯಿಂದ ಹೇಳ್ಕೊಡ್ತಕ್ಕಂಥದ್ದು. ಆಡು ಭಾಷೆಯಲ್ಲಿ ರೈತರಿಗೆ ಹೇಳ್ಬೇಕಂದ್ರೆ ಒಂದು ಎರಡು ಅಡಿ ಸಾಲಿಂದ ಗಿಡದಿಂದ ಗಿಡಕ್ಕೆ ಮಿನಿಮಮ್ ಅಂದ್ರು ಆ, ಆ, ಇಪ್ಪತ್ತೈದು ಸೆಂಟಿಮೀಟರ್. ನೀವು ಒಂದು ಎಕರೆಗೆ ಕನಿಷ್ಠ ಪಕ್ಷವಾದ್ರೂ ಇಪ್ಪತ್ತೆಂಟು ಸಾವಿರ ಸಸಿಗಳಂತಕ್ಕಂಥ ಮಿನಿಮಮ್ ಅಜ್ಯೂರ್ಡ್ ಈಲ್ಡ್ ಅನ್ನ ಪಡಿಬಹುದು ಮಿನಿಮಮ್. ಸೊ ಒಂದು plant contribute around two hundred grams of grains. ಅಲ್ಲಿ ನಿಮ್ಗೆ ಹತ್ರ ಒಂದರಿಂದ ಒಂದೂವರೆ ಕೆ ಅಷ್ಟು ಲಾಸ್ ಆಗಿ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಸೊ ಇದೇ ತರನಾಗಿ ಆಲ್ ಓವರ್ ಫೀಲ್ಡ್ ಅಲ್ಲಿ ಬಹಳ ಲಾಸಸ್ ಆದ್ರೆ, ಸೊ ಇದನ್ನ ನೀವು ಕಾನ್ಸಂಟ್ರೇಟ್ ಮಾಡಲೇಬೇಕಾಗುತ್ತೆ. ನೀವು ಗಿಡಗಳನ್ನ ಬೆಳೆಸಬೇಕಾದ್ರೆ ಫಸ್ಟ್ ಫಿಫ್ಟೀನ್ ಡೇಸ್ ಅಲ್ಲಿ ಇಮಾಮೆಕ್ಟಿನ್ ಬೆಂಜೋಟ್ ಎಂಬತಕ್ಕಂಥದ್ದು ಸ್ಪ್ರೇ, ಅದು ಕಡಿಮೆ ಆಗ್ತಕ್ಕಂಥದ್ದು. So you have to practice that within. ನೀವೇನು ಸೈನಿಕ ಹುಳಿ ಎಂಬತಕ್ಕಂಥದ್ದು ಅದರ ಬಾಧೆ ಬಹಳ ಇರುತ್ತೆ. ಆ ಟೈಮಲ್ಲಿ ನೀವು ಸೋಯಿಂಗ್ ಅಂದ್ರೆ ಬಿತ್ತನೆ ಮಾಡುವ ಸಮಯದಲ್ಲಿ ಕನಿಷ್ಠ ಪಕ್ಷ ನೀವು ಎನ್ ಪಿ ಕೆ ಮೇಜರ್ ನ್ಯೂಟ್ರಿಯೆಂಟ್ಗಳನ್ನ ಕಡ್ಡಾಯವಾಗಿ ಉಗ್ಗಿ ಕೈ ಬಿಡ್ತಕ್ಕಂಥದ್ದು, ಬರೀ ಯೂರಿಯಾ ಹಾಕ್ತಕ್ಕಂಥದ್ದು. ಸೊ ಇದರಿಂದ ಏನಾಗುತ್ತೆ, ಈ ಮತ್ತೆ ಪಿ ಮತ್ತೆ ಏನಪ್ಪ ಫಾಸ್ಫರಸ್ ಮತ್ತೆ ಪೊಟ್ಯಾಶ್ ಅಂತಕ್ಕಂಥ ಪೋಷಕ ಕೀಟ ಬಾಧೆ ಮತ್ತೆ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡ್ತಕ್ಕಂಥದ್ದು ಗಿಡದಲ್ಲಿ. ಸೊ ಆದ್ರಿಂದ ನೀವು ಇವನ್ ಮೊದಲಿಗೆ ಬಿತ್ತ ಡ್ಯೂರಿಂಗ್ ಟಾಪ್ ಡ್ರೆಸ್ಸಿಂಗ್ ಮಾಡಬೇಕಾದ್ರೆ ಅವಾಗ್ಲಾದ್ರೂ ಕೂಡ this is actual minimum practice has to last final ending ವರ್ಗು. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಫಾಲೋ ಮಾಡಿ. ಇದು ನಮ್ದು ತಾವರ್ಗಿ ಅಂತ ಹಾವೇರಿ ಡಿಸ್ಟ್ರಿಕ್ಟ್ ಹಿರೇಕೆರೂರು. ಇದು ಇದನ್ನ ಎಲ್ಲ ರೈತರಿಗೆ ಮತ್ತೆ ಎಲ್ಲ ಇಲ್ಲಿ ಸುತ್ತಮುತ್ತಲಿನ ಡೀಲರ್ಗಳಿಗೆ ತೋರಿಸ್ತಿದ್ವಿ. ಸೊ ಅದೇ ಟೈಮ್ ಅವರು ಇದ್ರ ಬಗ್ಗೆ ಕೇಳಿದ್ರು, ಅದಕ್ಕೋಸ್ಕರ ಈ ಇನ್ಫಾರ್ಮೇಶನ್ ಕೊಡ್ತಾ ಇದೀವಿ. Thank you, thank you Ranjit, thank you.
Yes sir, thank you sir. Hope ನಮ್ಮ.
ನೋಡಿದ್ರಲ್ಲ ರೈತ ಬಾಂಧವರೇ, ಗೋವಿನ ಜೋಳದ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿಯನ್ನು ಹಾವೇರಿ ಟೆರಿಟರಿ ಮ್ಯಾನೇಜರ್ ಆಗಿರ್ತಕ್ಕಂಥ ಎಚ್ ಆರ್ ಪಾಟೀಲ್ ಸರ್ ತಿಳಿಸಿಕೊಟ್ಟಿದ್ದಾರೆ. ಯಾವ ಥರ ಗೊಬ್ಬರ ಹಾಕಬೇಕು ಮತ್ತು ನ್ಯೂಟ್ರಿಯೆಂಟ್ಸ್ಗಳನ್ನ ಹಾಕಬೇಕು, ಯಾವ ಟೈಮ್ಗೆ ಔಷಧಿಯನ್ನು ಸಿಂಪಡಣೆ ಮಾಡಬೇಕು ಅನ್ನೋದನ್ನು ಎಲ್ಲ ಥರ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಇಷ್ಟೊತ್ತನ ವಿಡಿಯೋ ನೋಡಿದ ನನ್ನೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ತುಂಬ ಧನ್ಯವಾದಗಳನ್ನು ಹೇಳುತ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ ಈ ದಿನ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಏನಾದರೂ ಹೇಳಬೇಕಂತಿದ್ದರೆ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಜೈ ಶ್ರೀರಾಮ್. ಒಳ್ಳೆಯದಾಗಲಿ ಈ ದಿನ ಎಲ್ಲರಿಗೂ.